ಹಾಯ್, ನಮಸ್ತೆ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ನಾವು ದೋಣಿಯಲ್ಲಿ ಇರಬೇಕಾದ್ರೆ ಒಂದು ಕೆಲವು ವೀಡಿಯೋಸ್ ಎಲ್ಲ ಮಾಡಿ ಇನ್ನೂ ಅಪ್ಲೋಡ್ ಮಾಡಲಿಲ್ಲ. ಅದೇ ರೀತಿ ಇವತ್ತೊಂದು ಅಪ್ಲೋಡ್ ಮಾಡಬೇಕಂತ ಎಣಿಸ್ಕೊಂಡಿದ್ದೆ. ಬನ್ನಿ ಸ್ನೇಹಿತರೆ, ಒಂದು ಕೆಲವುದೆಲ್ಲ ವೀಡಿಯೋ ನೋಡ್ಕೊಂಡು ಬರುವ ಬನ್ನಿ. ಯಾವ್ಯಾವ ರೀತಿ ಬಲೆ ಹಾಕ್ತಾರೆ ಮತ್ತು ಬಲೆ ಎಳ್ಕಂತಾರೆ, ಆ ಬಲೆಯಲ್ಲಿ ಏನೇನೆಲ್ಲ ಸಿಗುತ್ತಂತ ನೋಡ್ಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಬೈಗಿ ಒಂದು ಬಲೆ ಇಟ್ಟಿದ್ದ, ಅದರೊಟ್ಟಿಗೆ ಬಂಪಳಿ ಎಲ್ಲ ಇತ್ತು, ಎಲ್ಲ ನೋಡ್ಕೊಬಪ್ಪ. ನೋಡಿ ಸ್ನೇಹಿತರೆ, ಈಗ ಬೈಗಿ ಕರ್ಪಿಗೆ ಒಂದು ಬಲೆ ಇಟ್ಟಿತ್ತ. ಈಗ ನೀವು ನೋಡ್ಬೋದು, ಅಲ್ಲಿ ತೋರ್ತಿರೋದು ಕರ್ಪ್ ಮೀನು. ಬಲೆ ಒಳಗೆ ಇತ್ತು ನೋಡ್ಕಣಿ, ಅಲ್ಲಿ ಈಜಾಡ್ತಿತ್ತು ಕಣಿ. ಬಲೆ ದೊಳ್ಳಿಗೇನು ಇನ್ನೂ ಮೀನು ಬೀಳಲಿಲ್ಲ, ಎಂತಕ್ಕಂದ್ರೆ ಮಧ್ಯೆ ಕರ್ಪಾಗಿತ್ತಲ್ಲ, ಅದು ಅಂದರೆ ಅಡಿ ಹತ್ತತ್ರ ಬಪ್ಪತ್ತಿಗೆ ಫುಲ್ ಚೆಲ್ಲಪಲ್ಲಿ ಬಲಿಗೆ ಹರಡ್ಕೊಳ್ಳುತ್ತೆ. ಆವಾಗ ಮಾತ್ರ ದೊಳ್ಳು ಬಪ್ಪದು. ಈಗ ಈಗ ದೊಳ್ಳು ಬಪ್ಪ ಸ್ಟಾರ್ಟ್ ಆಯ್ತು ಕಣಿ ಈಗ.
ತಿಳ್ಕೊಂಡು ಸ್ನೇಹಿತರೆ, ಊರೆಲ್ಲ ಮೀನೆಲ್ಲ ದೋಣಿ ಬಾಡಗೆಲ್ಲ ಆರು ಸ್ಟಾರ್ಟ್ ಆಯಿತು. ಸ್ವಲ್ಪ ಹೊತ್ತಿಗೆ ದೊಳ್ಳಿ ಬೀಳ್ಬೋದು, ನೋಡುವ ಎಷ್ಟು ಮೀನು ಸಿಕ್ಕತ್ತೆ ಕಾಂಬು ಈಗ. ಮತ್ತು ಎಷ್ಟು ಮೀನು ಅಂದಾಜಂತೂ ಹೇಳೋಕ್ಕಾತಿಲ್ಲ, ಬಲಿ ಎಲ್ಲ ಎಳ್ಕೊಂಡ ಮೇಲೆ ಹೇಳ್ಕತ್ತ. ಕಣಿ ಊರು ಆರ್ತೈತೆ ಕಣಿ ಮೀನೆಲ್ಲ. ಊರು ದೊಡ್ಡ ಸ್ಟಾರ್ಟ್ ಆಯ್ತು ಕಣಿ ನೋಡಿ, ಹಾರತ್ತೀಗ. ಬೈಗಿ ಮೀನು ಬಲೆ ಒಳಗೆ ಬಿದ್ದರೆ ಹೀಗೆ ಈ ಥರ ಬಲೆ ಒಳಗೆ ಹಾರ್ತಾ ಇತ್ತು. ಬಲಿ ಎಲ್ಲ ಮೇಲೆ ದೋಳು ಬಂದಾಗ ಬಂದುಬಿಡುತ್ತೆ.
ಸ್ನೇಹಿತರೆ, ನಮ್ಮ ಅರಬ್ಬಿ ಸಮುದ್ರದಲ್ಲಿ ನೀಲಿ ಕಮಲದ ಹೂವು ಕಂಡು ಬಂದಿದೆ. ಇಲ್ಲಿ ಕಣಿ ಹೆಂಗಿತ್ತು ಕಣಿ, ಲಾಟನ್ ಲಾಟನ್ ಕಂಡಾಗಿತ್ತು. ಅದು ರಾತ್ರಿ ಹಿಡ್ಕೊಂಡು ದೀಪ ಕಂಡೈತೆ ಕಣಿ, ಒಂದು ಟೈಪ್ ಹಂಗಿತ್ತು, ಎಲ್ಲ ಹೂವೆಲ್ಲ ಹರಡ್ದಾಗಿತ್ತು. ಲಾಟನು ಹೇಳಕ್ಕೆ ಕಮಲದ ಹೂವು ಒಂದು ಹೇಳಕ್ಕೆ ಇಲ್ಲಿ ಕಣಿ ಸಿಕ್ಕಾಪಟ್ಟಿದ್ದು ಕಣಿ. ಸೈಂಟಿಫಿಕಲಿ ಹೇಳ್ಕಂದ್ರೆ ಅದ್ರ ಹೆಸರಂತೂ ನಮ್ಗೊಂದು ಗೊತ್ತಿಲ್ಲ, ನಾವೆಲ್ಲ ಒಂದೊಂದು ಹೆಸರು ಹೇಳೋದು. ನೀಲಿ ಬಣ್ಣದ ಹೂವು ಲಾಟನ್ ಗೀಟನ್ ಅಂತಂದು ಹೇಳೋದು. ಕಣಿ ನಿಮ್ಗೊಂದು ತೋರಿಸೋದು ನಮ್ಮ ಧರ್ಮ. ಬರ್ಲಿ ಬರ್ಲಿ ಬರ್ಲಿ. ನೀಲಿ ಬಣ್ಣದ ಕಮಲದ ಹೂ, ನೀಲಿ ಬಣ್ಣದ ಕಮಲದ ಹೂ, ನೀಲಿ ಬಣ್ಣದ ಕಮಲದ ಹೂ.